ನೋಡಿ ಕರ್ನಾಟಕ ರಾಜ್ಯದ ಎಲ್ಲ ಪೋಷಕರು ಮತ್ತೆ ಕನ್ನಡ ಹೋರಾಟಗಾರರು ಲಾಸ್ಟ್ ಇಯರ್ ಎಸ್ ಎಲ್ ಸಿ ರಿಸಲ್ಟ್ ನೋಡಿದಿರ ಆಯ್ತಾ ಇದು ಸ್ಟೇಟ್ ಸಿಲೆಬಸ್ ಸ್ಟೇಟ್ ಸಿಲೆಬಸ್ ಅಲ್ಲಿ ಸಿಕ್ಸ್ಟಿ ಟೂ ಪರ್ಸೆಂಟ್ ಮಕ್ಕಳು ಮಾತ್ರ ಪಾಸ್ ಆಗಿರೋದು ಸ್ಟೇಟ್ ಸಿಲೆಬಸ್ ಅಲ್ಲಿ ಸಿಕ್ಸ್ಟಿ ಟೂ ಪರ್ಸೆಂಟ್ ಮಕ್ಕಳು ಮಾತ್ರ ಪಾಸ್ ಆಗಿದ್ದಾರೆ ಸಿ ಬಿ ಎಸ್ ಸಿಲಿ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳು ಪಾಸ್ ಆಗಿದ್ದಾರೆ ಸಿ ಬಿ ಎಸ್ ಸಿಲಿ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳು ಪಾಸ್ ಆಗಿದ್ದಾರೆ ಇದ್ರ ಅರ್ಥ ಏನು ಸಿ ಬಿ ಎಸ್ ಸಿಲಿ ಓದೋರು ಬುದ್ಧಿವಂತರು ಸ್ಟೇಟ್ ಸಿಲೆಬಸ್ ಓದೋರು ದಡ್ರು ಅಂತನ ಕಾರಣ ಹೇಳ್ತೀನಿ ನೋಡಿ ಎಸ್ ಎಲ್ ಸಿಲಿ ಸ್ಟೇಟ್ ಸಿಲೆಬಸ್ ಆರು ಎಕ್ಸಾಮ್ ಬರೀತಾರೆ ಆರು ಸಬ್ಜೆಕ್ಟ್ಗೆ ಎಕ್ಸಾಮ್ ಬರೀತಾರೆ ಎಸ್ ಎಲ್ ಸಿ ಸ್ಟೇಟ್ ಸಿಲೆಬಸ್ ಅಲ್ಲಿ ಹತ್ತನೇ ಕ್ಲಾಸ್ಗೆ ಹತ್ತನೇ ಕ್ಲಾಸ್ಗೆ ಆರು ಸಬ್ಜೆಕ್ಟ್ಗೆ ಗೆ ಎಕ್ಸಾಮ್ ಬರೀತಾರೆ ಸಿ ಬಿ ಎಸ್ ಸಿಲೆಬಸ್ ಅಲ್ಲಿ ಎಸ್ ಎಲ್ ಸಿಲಿ ಐದು ಸಬ್ಜೆಕ್ಟ್ಗೆ ಎಕ್ಸಾಮ್ ಬರೀತಾರೆ ಆಯ್ತಾ ಇಲ್ಲಿ ಐದು ಸಬ್ಜೆಕ್ಟ್ ಎಕ್ಸಾಮ್ ಬರೀತಾರೆ ಇಲ್ಲಿ ಆರು ಸಬ್ಜೆಕ್ಟ್ಗೆ ಎಕ್ಸಾಮ್ ಬರೀತಾರೆ ಈ ಒಂದು ಸಬ್ಜೆಕ್ಟ್ ಯಾವುದು ಇಲ್ಲಿ ಒಂದು ಸಬ್ಜೆಕ್ಟ್ ಬಿಟ್ಟು ಹೋಗಿದ್ದೀರಲ್ಲ ಸಿ ಬಿ ಎಸ್ ಸಿಲಿ ಅದ್ಯಾವುದು ಅಂದರೆ ಹಿಂದಿ ಅದ್ಯಾವುದು ಅಂದರೆ ಹಿಂದಿ ಆಯಿತಾ ಎಸ್ ಎಲ್ ಸಿಲಿ ಹಿಂದಿ ಸಬ್ಜೆಕ್ಟ್ ಇರೋಲ್ಲ ಇವರು ಹಿಂದಿ ಸಬ್ಜೆಕ್ಟ್ ಅಲ್ಲಿ ಎಕ್ಸಾಮ್ ಬರೆಯಲ್ಲ ಸಿ ಬಿ ಎಸ್ ಸಿ ಮತ್ತು ಅದಕ್ಕೆ ರಿಸಲ್ಟ್ ಜಾಸ್ತಿ ಬರ್ತಾ ಇದೆ ಆಯಿತಾ ಇಲ್ಲಿ ಮಕ್ಕಳು ಹಿಂದಿ ಸಬ್ಜೆಕ್ಟ್ ಅಲ್ಲಿ ಎಕ್ಸಾಮ್ ಬರೀತಾರೆ ಇದೊಂಥರ ಓವರ್ಲೋಡ್ ಆಗಿದೆ ಮಕ್ಕಳಿಗೆ ಹಿಂದಿ ಒಂದೇ ಸಬ್ಜೆಕ್ಟಲ್ಲಿ ಒಂದು ಲಕ್ಷದ ಇಪ್ಪತ್ತು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ಫೇಲ್ ಆಗಿದ್ದಾರೆ ಹಿಂದಿ ಒಂದೇ ಒಂದು ಸಬ್ಜೆಕ್ಟಲ್ಲಿ ಒನ್ ಪಾಯಿಂಟ್ ಟು ಲ್ಯಾಕ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ಫೇಲ್ ಆಗಿದ್ದಾರೆ ಇದರ ಅರ್ಥ ಫಿಫ್ಟೀನ್ ಪರ್ಸೆಂಟು ಎಸ್ ಎಲ್ ಸಿ ರಿಸಲ್ಟ್ ಬರೆದಿದ್ರಲ್ಲ ಸ್ಟೇಟ್ ಸಿಲೆಬಸ್ ಫಿಫ್ಟೀನ್ ಪರ್ಸೆಂಟ್ ಮಕ್ಕಳು ಹಿಂದಿ ಒಂದೇ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದಾರೆ ಹಿಂದಿ ಒಂದೇ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದಾರೆ ಆಯ್ತಾ ಅದನ್ನು ಸೇರಿಸಿ ಅಕಸ್ಮಾತು ಸಿ ಬಿ ಎಸ್ ಸಿ ಥರ ಇಲ್ಲಿ ಹಿಂದಿ ಸಬ್ಜೆಕ್ಟ್ನ ಎಕ್ಸಾಮ್ನ ಸ್ಕಿಪ್ ಮಾಡಿದ್ರೆ ಎಕ್ಸಾಮ್ ಬರಲಿಲ್ಲ ಅಂದರೆ ಆಯಿತಾ ಸಿ ಬಿ ಎಸ್ ಸಿ ಥರ ಇಲ್ಲೂ ಎಕ್ಸಾಮ್ ಬರಿದಂತೆ ಬರೀ ಐದು ಸಬ್ಜೆಕ್ಟ್ಗೆ ಮಾತ್ರ ಎಕ್ಸಾಮ್ ಬರುದ್ರೆ ಸ್ಟೇಟ್ ಸಿಲೆಬಸ್ ಅಲ್ಲಿ ಮಕ್ಕಳು ಬರೀ ಐದು ಸಬ್ಜೆಕ್ಟ್ಗೆ ಮಾತ್ರ ಎಕ್ಸಾಮ್ ಬರುದ್ರೆ ನೋಡಿ ಸಿಕ್ಸ್ಟಿ ಟೂ ಪ್ಲಸ್ ಫಿಫ್ಟಿ ಆಯ್ತಾ ಸೆವೆಂಟಿ ಸೆವೆನ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಆಟೋಮೆಟಿಕ್ ಆಗಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ರಿಸಲ್ಟ್ ಸ್ಟೇಟ್ ಸಿಲೆಬಸ್ ಅಲ್ಲಿ ಜಾಸ್ತಿ ಆಗುತ್ತೆ ಆಯ್ತಾ ನೋಡಿ ಮತ್ತೆ ಇನ್ನೊಂದು ಒಂದು ಸಬ್ಜೆಕ್ಟ್ ಕಡಿಮೆ ಆಗುತ್ತೆ ಹಿಂದಿ ಒಂದು ಸಬ್ಜೆಕ್ಟ್ ಕಡಿಮೆ ಆಗುತ್ತೆ ಹಾಕೋ ಟೈಮು ಎನರ್ಜಿ ಎಫರ್ಟು ಆಯ್ತಾ ಹಿಂದಿ ಒಂದು ಸಬ್ಜೆಕ್ಟು ಸಬ್ಜೆಕ್ಟ್ ಕಡಿಮೆ ಆಗುತ್ತಲ್ಲ ಅದಕ್ಕೆ ಹಾಕಿರೋ ಟೈಮು ಎಫರ್ಟು ಎನರ್ಜಿ ಮತ್ತೆ ಮಕ್ಕಳು ಟೆನ್ಷನು ಅದೆಲ್ಲ ಕಡಿಮೆ ಆಗುತ್ತೆ ಸೊ ಅದರಲ್ಲೂ ಒಂದು ಹದಿನೈದು ಪರ್ಸೆಂಟು ಮಕ್ಳದು ರಿಸಲ್ಟ್ ಜಾಸ್ತಿ ಆಗುತ್ತೆ ಇದ್ರ ಜೊತೆಗೆ ಇನ್ನೊಂದು ಹದಿನೈದು ಪರ್ಸೆಂಟು ರಿಸಲ್ಟು ಜಾಸ್ತಿ ಆಗುತ್ತೆ ಆಯಿತಾ ಸೊ ನೈಂಟಿ ಮೇಲ್ಗಡೆ ಬರುತ್ತೆ ನೋಡಿ ಹಿಂದಿ ಒಂದು ಸಬ್ಜೆಕ್ಟಾಗಿ ಸ್ಕಿಪ್ ಮಾಡಿದ್ರೆ ಎಸ್ ಎಲ್ ಸಿ ರಿಸಲ್ಟು ಶೇಟ್ ಸಿಲೆಬಸ್ಸು ನೈಂಟಿ ಪರ್ಸೆಂಟ್ ಮೇಲ್ಗಡೆ ಬರುತ್ತೆ ಸೊ ಅದಕ್ಕೆ ಏನು ಮಾಡಬೇಕು ಸ್ಟೇಟ್ ಗೌರ್ಮೆಂಟ್ ಏನು ಅಂದ್ರೆ ಮುಂದಿನ ವರ್ಷ ಏನು ಕೇಳೋದು ಬೇ ಬೇಡೋದು ಏನು ಇಲ್ಲ ಮುಂದಿನ ವರ್ಷ ಹತ್ತನೇ ಕ್ಲಾಸ್ ಮಕ್ಕಳು ಎಕ್ಸಾಮ್ ಬರೀಬಾರ್ದು ಬಾಯ್ಕಾಟ್ ಹಿಂದಿ ಎಕ್ಸಾಮ್ ಅಂದ್ಬಿಟ್ಟು ಅಭಿಯಾನ ಈಗಿನಿಂದನೇ ಶುರು ಮಾಡೋಣ ಮುಂದಿನ ವರ್ಷ ಎಸ್ ಎಲ್ ಸಿ ಮಕ್ಕಳು ಹಿಂದಿ ಪರೀಕ್ಷೆ ಬರಿಬಾರ್ದು ಆ ರೀತಿ ನೋಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಸ್ಟೇಟ್ ಸಿಲೆಬಸ್ ಅಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ರಿಸಲ್ಟ್ ಬರುತ್ತೆ ಆಯ್ತಾ ಮಕ್ಕಳು ಬರ್ಡನ್ ಕಡಿಮೆ ಆಗುತ್ತೆ ನೋಡಿ ಇವರೆಲ್ಲ ಒನ್ ಪಾಯಿಂಟ್ ಟೂ ಲ್ಯಾಕ್ ಮಕ್ಕಳು ಭವಿಷ್ಯ ಏನಾಗಬೇಕು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ಭವಿಷ್ಯ ಏನಾಗಬೇಕು ಫೇಲು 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 ಅಂದ್ಬಿಟ್ಟು ಅದೆಷ್ಟು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ ಅಷ್ಟು ಸಮಸ್ಯೆ ಆಗಿದೆ ಇವರೆಲ್ಲ ಭವಿಷ್ಯ ಏನಾಗುತ್ತೆ ಸುಮಾರು ಮಕ್ಕಳು ಮುಂದೆ ಓದಕ್ಕೆ ಹೋಗರಲ್ಲ ಸಬ್ಜೆಕ್ಟ್ ಫೇಲ್ ಆಗಿದೆ ಅಂದ್ಬಿಟ್ಟು ಆ ಕೆಲಸ ಈ ಕೆಲಸ ಅಂತ ಹೊರಟೋಗಿರ್ತಾರೆ ಇವರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ಭವಿಷ್ಯ ಹಾಳು ಮಾಡ್ತಾ ಇದ್ದಾರೆ ಅವರು ಸ್ಟೇಟ್ ಗೌರ್ಮೆಂಟ್ ಇದೊಂದು ನೀತಿಯಿಂದ ಇವರು ಬೇರೆ ನೀತಿ ಇವರು ಬೇರೆ ನೀತಿ ಅಂತ ಇಲ್ಲಿ ನೋಡಿ ಶಿಕ್ಷಣ ತಾರತಮ್ಯ ಎಷ್ಟಿದೆ ನಮ್ಮ ರಾಜ್ಯದಲ್ಲೇ ಶಿಕ್ಷಣ ತಾರತಮ್ಯ ಎಷ್ಟಿದೆ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ಭವಿಷ್ಯ ಆಡ್ ಮಾಡ್ತಾಯಿದ್ದಾರೆ ಆದ್ರಿಂದ ಮುಂದಿನ ವರ್ಷ ಎಸ್ ಎಲ್ ಸಿಲಿ ಬೈಕಾಟ್ ಹಿಂದಿ ಅಂತ ಅಭಿಯಾನ ಶುರು ಮಾಡೋಣ ಹಿಂದಿ ಎಕ್ಸಾಮ್ ಬರ್ಸೋಕೆ ಬರ್ಸ್ಬಾರ್ದು ಹತ್ತನೇ ಕ್ಲಾಸ್ ಮಕ್ಕಳ ಕೈಲಿ ಹಿಂದಿ ಎಕ್ಸಾಮ್ ಸೇಮ್ ಸಿ ಬಿ ಎಸ್ ಸಿ ಸಿಸ್ಟಮ್ ಫಾಲೋ ಮಾಡಬೇಕು ಎಕ್ಸಾಮ್ ಬರ್ಸ್ಬಾರ್ದು ಸರ್ಕಾರ ಅದೇನು ಮಾಡುತ್ತೋ ಮಾಡಲಿ ಅದಕ್ಕೆ ಮುಂಚೆ ಏನಾದರೂ ಸರ್ಕಾರ ಎತ್ತೆಚ್ಚಿಕೊಂಡು ಎತ್ತೆಚ್ಚಿಕೊಂಡು ಹಿಂದಿ ಏನಾರ ಸ್ಕಿಪ್ ಮಾಡಿದ್ರೆ ಒಳ್ಳೇದು ಇಲ್ಲ ಅಂದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಶಿಕ್ಷಣ ಸಚಿವ ಪೂರ್ತಿ ಕ್ಯಾಬಿನೆಟ್ ಸಚಿವರೆಲ್ಲ ಕೂತಿರ್ತಾರಲ್ಲ ಎಮ್ ಎಲ್ ಎಂ ಪಿಗಳು ಅವ್ರಿಗೆ ಹೋಗಿ ಕೂತ್ಕೊಂಡು ಹಿಂದಿ ಎಕ್ಸಾಮ್ ಬರೀಲಿ ಎಸ್ ಎಲ್ ಸಿ ಮಕ್ಕಳು ಮುಂದಿನ ವರ್ಷ ಎಕ್ಸಾಮ್ ಬರೆಯೋದು ಬೇಡ ಹಿಂದಿ ಎಕ್ಸಾಮ್ ಬರೆಯೋದು ಬೇಡ ಹಿಂದಿ ಪರೀಕ್ಷೆ ಬರೆಯೋದು ಬೇಡ